ಮೀನುಗಾರರಿಗೆ ನಮ್ಮ ಸರ್ಕಾರ ಈ ವರ್ಷ 10,000 ಮನೆಯನ್ನ ಕೊಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಈ ಪವಿತ್ರವಾದಂತ ದಿನ ಬಂದಿದ್ದೇನೆ, ದೇವರನ್ನು ದರ್ಶನ ಮಾಡಿ ಬಂದಿದ್ದೇನೆ, ನಿಮ್ಮನ್ನು ಕೂಡ ದರ್ಶನ ಮಾಡ್ತಾ ಇದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಅಂತ ಸಂಕಟಕ್ಕೆ ಕಳ್ಕೊಂಡಂತ ಒಬ್ಬ ಕೃಷಿಕನಿಗೆ, ಮೀನು ಕೃಷಿಕರಿಗೆ ಸಮುದ್ರದಲ್ಲಿ ಎಲ್ಲಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ 10 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿ ಇವತ್ತು ಸರ್ಕಾರ ಘೋಷಣೆಯನ್ನ ಇವತ್ತು ಮಾಡ್ತಾ ಇದೆ. ನಾನು ಮುಖ್ಯಮಂತ್ರಿಗಳಿಬ್ರು ಸೇರಿ ನಮ್ಮ ಎಚ್ ಕೆ ಪಾಟೀಲ್ ಅವರಿಗೆ, ವೈದ್ಯರವರು ಆ ಚರ್ಚೆಯಲ್ಲಿ ಪಾಲ್ಗೊಂಡಿದ್ರು. ನಾವು ಏನಾದ್ರು ಮಾಡಿ ಕರಾವಳಿ ಪ್ರದೇಶಕ್ಕೆ ಒಂದು ಹೊಸ ನೀತಿ, ಟೂರಿಸಂ ಪಾಲಿಸಿಯನ್ನ ತರಬೇಕು ಅಂತೇಳಿ ನಾವು ಎಚ್ ಕೆ ಪಾಟೀಲ್ ಅವರಿಗೆ ಸೂಚನೆಯನ್ನ ನಾವು ಕೊಟ್ಟು ಈಗಾಗಲೇ ವ್ಯಾಪಕವಾಗಿ ಚರ್ಚೆ ಆಗಿದೆ. ಒಂದು ಹೊಸ ಟೂರಿಸಂ ಪಾಲಿಸಿ ಬಂದಿದೆ.